Hi hello ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ SATS SAT solution YouTube Kannada channel. ಆತ್ಮೀಯ ಶಿಕ್ಷಕ ಬಂಧುಗಳೇ, ಬನ್ನಿ ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ಗೊತ್ತಿರ್ಬೋದು ರಾಜ್ಯದ ಎಲ್ಲ ಸರ್ಕಾರಿ ಪ್ರಾಥಮಿಕ ಮತ್ತು ಪ್ರೌಢಶಾಲೆಗಳಿಗೆ ಉಚಿತವಾಗಿ ವಿದ್ಯುತ್ ಸೌಲಭ್ಯವನ್ನು ಒದಗಿಸುವ ಬಗ್ಗೆ. ಸೊ ಈಗಾಗಲೇ ಈ ಮಾಹಿತಿ ನಿಮಗೆ ಗೊತ್ತಿದೆ. ಸೊ ಇದಕ್ಕೆ ನಾವು ಉಚಿತವಾಗಿ ವಿದ್ಯುತ್ ಸೌಲಭ್ಯವನ್ನು ಪಡಿಬೇಕಪ್ಪ ಅಂದರೆ ನಾವು ನಮ್ಮ ಶಾಲೆಯನ್ನು ನೋಂದಣಿ ಮಾಡಿಸ್ಬೇಕಾಗುತ್ತೆ. ಸೊ ಎಲ್ಲಿ ನೋಂದಣಿ ಮಾಡಿಸ್ಬೇಕು, ಯಾವ ರೀತಿ ನೋಂದಣಿ ಮಾಡಿಸ್ಬೇಕು, ಯಾವ ರೀತಿ ಏನೆಲ್ಲ ಮಾಹಿತಿ ಬೇಕಾಗುತ್ತೆ ಅನ್ನೋದನ್ನು ಈ ಒಂದು ಆದೇಶದಲ್ಲಿ ಸ್ಪಷ್ಟವಾಗಿ ಕೊಟ್ಟಿದ್ದಾರೆ. ನಾವು school education.karnataka ಈ ಒಂದು ವೆಬ್ಸೈಟಲ್ಲಿ ಹೋದರೆ ಸದ್ಯಕ್ಕೆ ಇನ್ನೂ ಲಿಂಕ್ ಎನೇಬಲ್ ಇನ್ನೂ ಆಗಿಲ್ಲ. ಸೊ ನೀವು ಬೇಕಪ್ಪ ಅಂದರೆ ಹೀಗೆ ಸ್ಕ್ರಾಲ್ ಮಾಡ್ತಾ ಬಂದರೆ ಇಲ್ಲಿ URL link ಅಂತ ಕಾಣುತ್ತೆ ನೋಡ್ರಿ. ಇದೇ ಲಿಂಕನ್ನು ನೀವು ಆ್ಯಸ್ it is ಇದೇ ಯಾವ ರೀತಿ ಇದೆಯೋ ಇದೇ ರೀತಿ ನೀವು ನಿಮ್ಮ ಒಂದು ಬ್ರೌಸರಲ್ಲಿ ಟೈಪ್ ಮಾಡಿದರೆ ಲಿಂಕ್ ಓಪನ್ ಆಗುತ್ತೆ. ಸೊ ಸ್ವಲ್ಪ ವೆಯ್ಟ್ ಮಾಡಿ, ಡೈರೆಕ್ಟ್ ಲಿಂಕನ್ನು ಸ್ಕೂಲ್ ಎಜುಕೇಷನ್ ವೆಬ್ಸೈಟ್ ಸ್ಕ್ರೋಲ್ ಪೇಜಲ್ಲಿ ಎನೇಬಲ್ ಮಾಡ್ತಾರೆ. ಸೊ ನೀವು ಈಗ ಮಾಡಬೇಕಪ್ಪ ಅಂದರೆ ಇವಾಗಲೇ ಈ ಒಂದು ಲಿಂಕನ್ನು ನೀವು ಕಾಪಿ ಮಾಡಿದರೆ ನೀವು ಓಪನ್ ಆಗುತ್ತೆ ಪೇಜು, ಓಕೆನಾ? ಸೊ ಈಗ ನಾನು ಏನು ತೋರಿಸ್ತಂದರೆ ಯಾವ ರೀತಿ ನಮ್ಮ ಶಾಲೆಯ ಮಾಹಿತಿನ ನೋಂದಣಿ ಮಾಡಬೇಕು ಅನ್ನೋ ಒಂದು ಮಾಹಿತಿನ ನಿಮಗೆ ತೋರಿಸ್ತೇನೆ. ಸೊ ಬನ್ನಿ ಹಾಗಾದರೆ ವಿಡಿಯೋ ಶುರು ಮಾಡೋಣ. ಶುರು ಮಾಡೋ ಮೊದಲು ನೀವೇನಾದರೂ ಮೊದಲ ಬಾರಿಗೆ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಎಜುಕೇಷನ್ಗೆ ಸಂಬಂಧಪಟ್ಟ ಹೊಸ ಹೊಸ ಅಪ್ಡೇಟ್ಗೆ ನಮ್ಮ SATS SAT solution YouTube Kannada ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಅಪ್ಡೇಟನ್ನು ಪಡಿತಾ ಇರಿ. ಸೊ ಬನ್ನಿ ಹಾಗಾದರೆ ವಿಡಿಯೋನ ಶುರು ಮಾಡೋಣ. ಸೊ ನೀವು ಲಿಂಕ್ ಯಾವ ರೀತಿ ಟೈಪ್ ಮಾಡಬೇಕಪ್ಪ ಅಂದರೆ https next /ಸೇವಾಸಿಂಧು services .karnataka.gov.in/ direct apply APPLY A capital PPLY dot do ಆಮೇಲೆ question mark next service ID ಇಲ್ಲಿ I capital is equal 2241. So ಇದು ಯಾವ ರೀತಿ ಇದೆಯೋ ಇದೇ ರೀತಿ ಟೈಪ್ ಮಾಡಬೇಕು. ಇಲ್ಲಿ ಒಂದು ಡಾಟ್ ಮಿಸ್ ಆದರೂ, ಒಂದು ಸೆಮಿಕೋಲನ್ ಮಿಸ್ ಆದರೂ, ಕ್ಯಾಪಿಟಲ್ ಸ್ಮಾಲ್ ಸ್ಮಾಲ್ ಕ್ಯಾಪಿಟಲ್ ಆದರೂ ಲಿಂಕ್ ಓಪನ್ ಆಗಲ್ಲ. ಸೊ ಹೀಗೆ ಟೈಪ್ ಮಾಡಿ ನೀವು ಸರ್ಚ್ ಕೊಡಿ. ಸರ್ಚ್ ಕೊಟ್ಟಾಗ ನೋಡ್ಬೋದು, ಶಾಲಾ ಶಿಕ್ಷಣ ಇಲಾಖೆ ಸರ್ಕಾರಿ ಶಾಲೆಗಳು ಮತ್ತು PU ಕಾಲೇಜುಗಳಿಗೆ ಉಚಿತ ವಿದ್ಯುತ್ಗಾಗಿ ಆನ್ಲೈನ್ ಅರ್ಜಿ ಅಂತ ಒಂದು ವೆಬ್ ಲಿಂಕ್ ಓಪನ್ ಆಗುತ್ತೆ. ಸೊ ಇಲ್ಲಿ ಕೇಳುತ್ತೆ ಸಂಸ್ಥೆಯ ವಿವರಗಳು ಅಂತ. ಮೊದಲಿಗೆ UDISE ಸಂಖ್ಯೆ, ನೀವು ನಿಮ್ಮ ಶಾಲೆಯ UDISE ಸಂಖ್ಯೆಯನ್ನು ಹಾಕಬೇಕು. ಹಾಕಿದ ತಕ್ಷಣ ಏನಾಗುತ್ತೆ, ನಿಮ್ಮ ಶಾಲೆಯ ಎಲ್ಲ ಮಾಹಿತಿ ಇಲ್ಲಿ ಆಟೋಮೆಟಿಕ್ಕಾಗಿ ಫೆಚ್ ಆಗುತ್ತೆ. ಹಾಗೂ ಇಲ್ಲಿ ಬರುವ ಮೊಬೈಲ್ ನಂಬರ್ಗೆ ಒಂದು OTP ಹೋಗುತ್ತೆ. ಆ OTPಯ ಸಮಯ 15 ನಿಮಿಷ. ನೀವು ಆ OTPಯನ್ನು ಹಾಕಬೇಕಾಗುತ್ತೆ. ಸೊ ಅಲ್ಲಿ ಬಂದಿರುವ ಮೊಬೈಲ್ಗೆ OTPಯನ್ನು ಹಾಕಿ ನೀವು ವೆರಿಫೈಡ್ ಮೇಲೆ ಅದು OTPಯನ್ನು ಹಾಕಿ ವೆರಿಫೈಡ್ ಮೇಲೆ ಕ್ಲಿಕ್ ಮಾಡಿದರೆ ಅದು ವೆರಿಫೈಡ್ ಅಂತ ಬರುತ್ತೆ. ಓಕೆ ಮೇಲೆ ಕ್ಲಿಕ್ ಮಾಡಿ, ಸರಿನಾ? ಹಾಗೆ ನೆಕ್ಸ್ಟ್ ಕಾಲ್ ಮಾಡ್ತಾ ಬನ್ನಿ. ಇಲ್ಲಿ ಎಸ್ಕಾಮ್ ಹೆಸರು ಅಂತ ಬರುತ್ತೆ. ಇಲ್ಲಿ ನಿಮ್ಮ ಒಂದು ಎಸ್ಕಾಮ್ ಯಾವುದಕ್ಕೆ ಸೇರುತ್ತೆ ಅದನ್ನು ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. ಇಲ್ಲಿ ಅಕೌಂಟ್ ನಂಬರ್ ಅಂತ ಇರುತ್ತೆ. ನಿಮ್ಮ ಒಂದು ಕರೆಂಟ್ ಬಿಲ್ಲಲ್ಲಿ ಇರುತ್ತೆ ನೋಡಿರಿ ಈ ಅಕೌಂಟ್ ನಂಬರ್ ಅಂತ. ಆ ಅಕೌಂಟ್ ನಂಬರನ್ನು ಹಾಕಿದ ತಕ್ಷಣ ಇದು ಆಟೋಮೆಟಿಕ್ಕಾಗಿ ವಿಳಾಸ ಮತ್ತು ಹೆಸರು ಫೆಚ್ ಆಗುತ್ತೆ. ನೆಕ್ಸ್ಟ್ ಇಲ್ಲಿ I agree ಮೇಲೆ ಕ್ಲಿಕ್ ಮಾಡಿ. ಅದಾದ ನಂತರ ಇಲ್ಲಿ ಕಾಣುವ ವರ್ಡ್ ವೆರಿಫಿಕೇಷನ್ ಈ ಕ್ಯಾಪ್ಚಾವನ್ನು ಹಾಕಿ ನೀವೇನು ಮಾಡಬೇಕಾಗುತ್ತೆ, ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ನೋಡಿ, ಇಲ್ಲಿ ಮೊಬೈಲ್ ಸಂಖ್ಯೆ ಯಾರಾದರೂ ಈಗಾಗಲೇ ಟ್ರಾನ್ಸ್ಫರ್ ಆಗಿ ಹೋಗಿರ್ತಕ್ಕಂಥ ಮುಖ್ಯ ಶಿಕ್ಷಕರ ಮೊಬೈಲ್ ಸಂಖ್ಯೆ ಇದ್ದರೆ ನೀವು ಸಂಬಂಧಪಟ್ಟ ನಿಮ್ಮ ಒಂದು ವಿದ್ಯುತ್ ಬಿಲ್ ಏನು ಬರೆಯೋಕ್ಕೆ ಬರ್ತಾರಲ್ವ, ಆ ಒಂದು ವಿದ್ಯುತ್ ಕಚೇರಿಯನ್ನು ಸಂಪರ್ಕ ಮಾಡಿ ನೀವು ಅದನ್ನು ಅಪ್ಡೇಟ್ ಮಾಡಿಸ್ಕೋಬೇಕಾಗುತ್ತೆ. ಸೊ ಈ ಎಲ್ಲ ಮಾಹಿತಿಯನ್ನು ಹಾಕಿ ಇಲ್ಲಿ ಕಾಣುವ ವರ್ಡ್ ವೆರಿಫಿಕೇಷನ್ ಹಾಕಿ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿ. Application not yet submitted. To proceed click on the appropriate button available at the bottom of this page. ಅಂದರೆ ಈಗ ಸಬ್ಮಿಟ್ ಆಗಿಲ್ಲ, ಇಲ್ಲಿರ್ತಕ್ಕಂಥ ಮಾಹಿತಿಗಳನ್ನ ಮತ್ತೊಮ್ಮೆ ನಾವು ಚೆಕ್ ಮಾಡಿಕೊಂಡು ಇಲ್ಲಿ ಕೆಳಗೆ ಕಾಣ್ತಕ್ಕಂಥ ಇಲ್ಲೇನಂದ್ರೆ ಸಬ್ಮಿಟ್ ಎಡಿಟ್ ಕ್ಯಾನ್ಸಲ್ ಅಂತ ಇದೆಯಲ್ವಾ, ಇಲ್ಲೂ ಒಂದು ಚಾನ್ಸ್ ಇರ್ತತೆ. ನೀವು ಕೊಟ್ಟಿರ್ತಕ್ಕಂಥ ಎಲ್ಲ ಮಾಹಿತಿಯನ್ನು ಸಹ ಚೆಕ್ ಮಾಡಿಕೊಂಡು ಹೇಗೆ ನೀವು ಫೈನಲ್ ಸಬ್ಮಿಟನ್ನು ಕೊಡಬೇಕಾಗುತ್ತೆ.
ಎಲ್ಲ ಪರಿಶೀಲನೆ ಮಾಡಿಕೊಂಡು ನೀವು ಸಬ್ಮಿಟ್ ಕೊಟ್ಟರೆ ನಿಮ್ಗೆ ಈ ರೀತಿ ಒಂದು ಅಕ್ನಾಲಜ್ಮೆಂಟು ಡೌನ್ಲೋಡ್ ಆಗುತ್ತೆ, ಸರಿನಾ? ಈ ಡೌನ್ಲೋಡ್ ಮಾಡಿರ್ತಕ್ಕಂಥ ಅಕ್ನಾಲಜ್ಮೆಂಟನ್ನು ನೀವು ಎಕ್ಸ್ಪೋರ್ಟ್ ಟು PDF ಮಾಡಿಕೊಂಡು ನಿಮ್ಮ ಶಾಲೆಯಲ್ಲಿ ದಾಖಲೆಯಾಗಿ ನೀವು ಇಟ್ಕೋಬೇಕಾಗುತ್ತೆ. ಸೊ ಈ ರೀತಿ ನೀವೇನು ಮಾಡಬೇಕಂದ್ರೆ ಸೇವಾಸಿಂಧು ಪೋರ್ಟಲಲ್ಲಿ
ನಿಮ್ಮ ಶಾಲೆಯನ್ನು ನೋಂದಣಿ ಮಾಡಿ ಉಚಿತ ವಿದ್ಯುತ್ ಸೌಲಭ್ಯವನ್ನು ಪಡಿಬಹುದು. ಈ ಮಾಹಿತಿ ನಿಮಗೆ ಇಷ್ಟ ಆಯಿತು ಅಂದ್ಕೊಂಡ್ರೆ, ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Thanks for watching. ಧನ್ಯವಾದಗಳು.